ಹಾಯ್ ಹಲೋ ನಮಸ್ತೆ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ಹಾಗೆ ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರ ನಿಮಗೂ ಕೂಡ ಹಾಯ್ ಅಂತ ಧನ್ಯವಾದ ಹೇಳ್ತಾ ಇವತ್ತಿನ ವ್ಲಾಗನ್ನು, ಅದು ಎರಡು ದಿನದ ವ್ಲಾಗನ್ನು ಇವತ್ತು ಸೆಂಡ್ ಮಾಡ್ತೀನಿ. ತುಂಬಾ ಬ್ಯುಸಿ ಇರೋ ಕಾರಣ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಇದು ನೀವು ನೋಡ್ತಾ ಇರ್ಬೋದು ಮಣ್ಣಿನ ಪಾತ್ರೆ ನಿಮ್ಮಲ್ಲೆಲ್ಲರಲ್ಲಿ ಇರ್ತಕ್ಕಂಥದ್ದು. ಸೊ ಇದು ಒಂದು ಇದ್ದರೆ ಈ ಒಂದು ಮನೆ ಮದ್ದು, ಇನ್ನೊಂದು ಸಾಸಿವೆ, ಇದೆರಡು ಇದ್ದರೆ ಇವತ್ತಿನ ಮನೆ ಮದ್ದು ನಿಮ್ಮೆಲ್ರಿಗೂ, ಅಂದರೆ ಇದು ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂಥ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗುವವರ ತನಕ ಈ ಒಂದು ಮದ್ದು ಉಪಯೋಗ ಆಗುವಂಥದ್ದು, ಸಿಂಪಲಾಗಿ ಇರುವಂಥದ್ದು. ಸೊ ಬನ್ನಿ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಸಾಸಿವೆಯನ್ನು ತೆಗೆದುಕೊಂಡಿದ್ದೇನೆ. ಸಾಸಿವೆ ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಮನೆ ಅಡುಗೆ ಮನೆಗಳಲ್ಲೇ ಇದೆ ಸಾಸಿವೆ ಅಲ್ವಾ. ಈ ಸಾಸಿವೆ ಬಂದು ಕೆಂಪು, ಕಪ್ಪು ಮತ್ತು ಬಿಳಿ ಮೂರು ಬಣ್ಣಗಳಲ್ಲಿ ದೊರೆಯುವಂಥದ್ದು. ಸಾಸಿವೆ ಖಾರ ಸ್ವಲ್ಪ ಘಾಟವಾಗಿರುವಂಥದ್ದು, ತುಂಬಾ ಉಷ್ಣ ನೀಡುವಂಥದ್ದು, ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದು. ಆದರೆ ಇದರದ್ದೊಂದು ಪ್ರಯೋಜನ ಇದೆಯಲ್ಲ, ತುಂಬಾ ಅದು ಒಂದು ಉಪಯೋಗ ಆಗುವಂಥದ್ದು ಅಂತಲೇ ಹೇಳ್ಬೋದು. ಇದು ಕಫ ಆಗಿರ್ಬೋದು, ವಾತ ಏನಿರ್ತವಲ್ಲ ಗ್ಯಾಸ್ಟ್ರಿಕ್ ಸಂದರ್ಭದಲ್ಲಿ, ಅಥವಾ ಹಲವಾರು ರೋಗಗಳನ್ನು ನಿವಾರಿಸುವಂಥದ್ದು ಈ ಸಾಸಿವೆಗಳಲ್ಲಿ ತುಂಬಾ ಅದ್ಭುತ ಕೆಲಸ ಮಾಡ್ತವಂತಲೇ ಹೇಳ್ಬೋದು. ಇದು ನೋಡಲಿಕ್ಕೆ ಚಿಕ್ಕ ಚಿಕ್ಕದಾಗಿದ್ದರೂ ಕೂಡ ಅದರದ್ದೊಂದು ಪ್ರಯೋಜನ ಇದೆಲ್ಲ ತುಂಬಾ. ಹಾಗೆಯೇ ನಮಗೆ ಈಗ ಮೂವತ್ತು ವರ್ಷ ದಾಟಿದ ಮೇಲೆ ಏನಾಗ್ತದೆ, ಸೊಂಟ ನೋವು ಬರುವಂಥದ್ದು, ಗಂಟು ಗಂಟು ನೋವು ಬರುವಂಥದ್ದು. ಈಗ ಕೆಲಸ ಮಾಡಬೇಕು ಹೇಳಿಲ್ಲ, ಹಾರ್ಡ್ ವರ್ಕ್ ಮಾಡಬೇಕಂತ ಏನಿಲ್ಲ, ಚಿಕ್ಕ ಈ ಕೆಲಸ ಮಾಡಿದವ್ರಿಗಿಂತ ಹೆಚ್ಚು ಕೆಲಸ ಮಾಡದೇ ಇರೋರಿಗೆ ಕೈ ಕಾಲು ನೋವು ಎಲ್ಲ ಹೇಳ್ತಾರೆ. ಅದರಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಗೂ ಕೂಡ ಶುರುವಾಗ್ತದೆ. ಯಾಕೆ ನಿಮಗೆ ಗೊತ್ತಿರುವಂಥದ್ದೇ, ಯಾಕೆಂದರೆ ಈಗಿನ ತೆಗೆದುಕೊಳ್ಳುವಂಥ ಆಹಾರ ಪದ್ಧತಿ ಕೂಡ ಹಾಗೆ ಇದೆ, ಹಾಗೆ ಈಗ ನಮ್ಮ ತೆಗೆದುಕೊಳ್ಳುವಂಥ ಆಹಾರವೂ ಕೂಡ ಹಾಗೆ ಬಂದಿದೆ. ಸೊ ಹಾಗಾಗಿ ಈ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವಂಥವರಿಗೆ, ಅಥವಾ ಈಗ ಸೊಂಟದ ನೋವು, ಕೀಲಿನ ಊತ, ಪಾರ್ಶ್ವವಾಯು ಮೇನಾಗಿ ಬಂದು ಯಾರಿಗೆಲ್ಲ ಪಾರ್ಶ್ವವಾಯು ಇರ್ತದಲ್ಲ, ಒಂದು ಸೈಡನ್ನು ಹೋಗುವ, ಒಂದು ಕೈ ಹೋಗಿರುವಂಥದ್ದು, ಮುಖ ಹೋಗಿರುವಂಥದ್ದು, ಅಂಥವರಿಗೆ ಇದರ ಎಣ್ಣೆಯ ಮಸಾಜ್ ತುಂಬಾ ಒಂದು ಒಳ್ಳೆಯದು. ಅವರು ಮಾಡ್ತಾರೆ ಮಾತ್ರ. ಅಂಥವರು ಇಂಥದ್ದು ಮಸಾಜಲ್ಲೇ ಅವರು ಒಂದು ಹಂತದಲ್ಲಿ ತೆಗೆದುಕೊಂಡು ಬಂದಿರ್ತಾರೆ. ನಿಮಗೆ ಗೊತ್ತಿರ್ಬೋದು, ಗೊತ್ತಿರಲಿಕ್ಕಿಲ್ಲ. ಸೊ ಇರುಳು ಗುರುಡು ಅಂತ ಏನು ಕಣ್ಣಿರ್ತಾವಲ್ಲ ಅಂಥವರಿಗೆ ಕೂಡ ತೆಗೆದುಕೊಳ್ಳೋದ್ರಿಂದ ಅಜೀರ್ಣ ಆಗಿರ್ಬೋದು, ಕೆಮ್ಮು ನೆಗಡಿಗೂ ಕೂಡ ಇದು ಒಂದು ಒಳ್ಳೆ ಒಂದು ರಿಸಲ್ಟ್ ಕೊಡ್ತವಂತಲೇ ಹೇಳ್ಬೋದು. ಸುಸ್ತಾಗುವಂಥದ್ದು ಅದೆಲ್ಲದಕ್ಕೂ ಬಂದು ನಮಗೆ ತುರಿಕೆ ಆಗ್ತದಲ್ಲ, ತುರಿಕೆದ್ರಲ್ಲಿ ಇನ್ನೊಂದು ತದ್ದು ಅಂತ ಬರ್ತವೆ, ನಿಮ್ಮೆಲ್ಲರಿಗೂ ಗೊತ್ತಿರ್ ಇರ್ಬೋದು ಅದರದ್ದಾಗಿದೆ ಅವರಿಗೆ. ಈ ತದ್ದು ಆದಾಗ ಏನಾಗ್ತದೆ ಹೇಳಿದರೆ, ಈ ಒಂದು ಬೆಳಕಿನ ರಾತ್ರಿ ಒಂದು ಬೆಳಕು ಬರ್ತದೆ, ಇಲ್ಲ ಹುಣ್ಣಿಮೆ ಒಂದು ಹೀಗೆ ಬರ್ತವೆ, ಚಂದ್ರ ತುಂಬ ಬೆಳಕು ನೋಡಿದಾಗ ನಮಗೆ ಅನಿಸ್ತದೆ, ಹೊರಗಡೆ ನೋಡುವಾಗ ಕತ್ತಲೆ ಆದರೂ ಕೂಡ ಬೆಳಕು ಉಂಟು, ತುಂಬ ಬೆಳಿಗ್ಗೆ ಆದ ಫೀಲ್ ಬರ್ತದಲ್ಲ, ಅಂಥ ಸಂದರ್ಭದಲ್ಲಿ ಆ ತದ್ದು ಏನು ಹೇಳ್ತೇವರಲ್ಲ ಅದು ತುಂಬ ಚಿಗುರುವಂಥದ್ದು. ಅಂದರೆ ತುಂಬ ತುರಿಸ್ಕೊಳ್ತಾನೆ ಇರಬೇಕಂತದ್ದು ತದ್ದು ಅಂತ ನಮಗೆ ಗೊತ್ತಾಗ್ತದೆ. ಚಿಕ್ಕ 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 ಒಂದರ ಹತ್ರ ಒಂದರ ಹತ್ರ ಅಂಥದ್ದಕ್ಕೆ ಈ ಸಾಸಿವೆ ಎಣ್ಣೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಅದು ತುಂಬಾ ಸ್ಪ್ರೆಡ್ ಆಗುವಂಥದ್ದು, ಅದು ಬೇರೆಯವರಿಗೂ ಕೂಡ ಸ್ಪ್ರೆಡ್ ಆಗುವಂಥದ್ದು. ಸಾಬೂನೆಲ್ಲ ಚೇಂಜ್ ಮಾಡ್ಕೊಳ್ಳುವಂಥದ್ದು ಅಂಥವರಿಗೆ ಈ ಸಾಸಿವೆದು ಎಣ್ಣೆ ಅಥವಾ ಸಾಸಿವೆನ ಹುರಿದ್ಬಿಟ್ಟು ಅದರದ್ದು ಶಾಖ ಕೊಡುವಂಥದ್ದು, ಸಾಸಿವೆನ ನೀರಲ್ಲಿ ಹಾಕಿ ಕುಡಿಯುವಂಥದ್ದು, ಅದ್ರ ತುಂಬಾ ರಿಸಲ್ಟ್ ಕೊಡ್ತೇವೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಸಾಸಿವೆಯಲ್ಲಿ ತುಂಬಾ ಇದೆ. ಮಕ್ಕಳಿಗೆ ಜಂತು ಹುಳ ಆಗಿದ್ದರೆ, ವಿಷ ರೋಗಗಳು ಇದರಿಂದ ಇದ್ದರೆ ಪರಿಹಾರ ಆಗುವಂಥದ್ದು ಈ ಸಾಸಿವೆಯಲ್ಲಿದೆ. ಈಗ ವಾಂತಿ ಆಗ್ತಾ ಇರ್ತವೆ, ವಾಂತಿಯನ್ನು ಮಾಡಲಿಕ್ಕೆ ನಮಗೆ ವಾಂತಿ ಆಗಿ ಏನೋ ಒಂದು ರೀತಿ ಆಗ್ತಿದೆ, ಒಮ್ಮೆ ವಾಂತಿ ಆದರೆ ಸಾಕಪ್ಪ ಆಗ ರಿಲ್ಯಾಕ್ಸ್ ಆಗ್ತದೆ ಅನ್ನುವಂಥದ್ದು ಕೆಲವರಿಗೆ ಇರ್ತವೆ. ಸೊ ಆ ಥರದವರಿಗೆ ಕೂಡ ಈ ಸಾಸಿವೆ ತುಂಬಾ ಪ್ರಯೋಜನ ಇರ್ತವೆ ಅಂತಲೇ ಹೇಳ್ಬೋದು. ನಿದ್ರೆ ಮಾತ್ರೆ ತೆಗೆದುಕೊಂಡವರಿಗೂ ಕೂಡ ಈ ಕ್ರಮ ಅನ್ವಯಿಸ್ತದೆ ಅಂತಲೇ ಹೇಳ್ಬೋದು. ರಕ್ತದ ಒತ್ತಡ ಏನಿರ್ತವಲ್ಲ ಅಂಥದ್ದಲ್ಲಿ ಅದಕ್ಕೆ ಸೂಕ್ತ ಅಲ್ಲ ಅಂತ ಹೇಳ್ತಾರೆ. ಬಟ್ ಸಾಸಿವೆಯನ್ನು ಪುಡಿ ಮಾಡಿ ನಾವು ಏನಿಲ್ಲಿದೆ ನಾನು ಬಿಸಿ ಮಾಡ್ಕೊಂಡಿದ್ದೇನಲ್ಲ ಅದನ್ನು ಒಂದು ಮಣ್ಣಿನ ತವ ಆಗಿರ್ಬೋದು, ಕಾವಲಿಗೆ ಏನು ಹಂಚು ಅಂತ ಹೇಳ್ತೇವೆ ನಾವು, ಅದರಲ್ಲಿ ಆಗಿರ್ಬೋದು, ಅಥವಾ ಮಣ್ಣಿನ ಮಡಿಕೆ ಆಗಿರ್ಬೋದು, ಅದರಲ್ಲಿ ಸ್ವಲ್ಪ ಇಲ್ಲಾಂದರೆ ಮಣ್ಣಿಂದೇನಾದರೂ ವಸ್ತು ನಿಮ್ಮಲ್ಲಿದ್ದರೆ ಮಡಿಕೆ ಸಾಮಾನ್ಯವಾಗಿ ಇರ್ಬೋದು, ಇಲ್ಲಾಂದರೆ ಇದಾದರೂ ಹಂಚು ಕೂಡ ಇರ್ತದೆ, ಏನು ಹೇಳ್ತೇವೆ ಮಣ್ಣಿನ ಪಾತ್ರೆ ದೋಸೆ ಮಾಡುವಂಥದ್ದು, ಅದು ಖಂಡಿತವಾಗ್ಲೂ ಇದ್ದೇ ಇರ್ತದೆ ಅಂತಲೇ ಹೇಳ್ಬೋದು. ಅದರಿಂದ ನೀವೇನು ಮಾಡ್ಬೋದು ಹೇಳಿದರೆ, ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿ ನಾವು ಸ್ವಲ್ಪ ಅದರದ್ದೊಂದು ಚಟಪಟ ಒಂದು ಸ್ವಲ್ಪ ಬರ್ತದೆ ಸೌಂಡ್ ಅದರಲ್ಲಿ ಬಿಸಿಯಾದ ನಂತರ ಅದನ್ನು ನಾವು ಹಾಕಿ ಅಂಗಾಲಿಗೆ ಏನು ಬರ್ತದಲ್ಲ ನಮ್ಮ ಕಾಲಿನ ಪಾದದಲ್ಲಿ ನೀರಿನ ಬೆರೆಸ್ಬಿಟ್ಟು ಅದನ್ನು ರೋಗ ಏನಾದರೂ ಇದ್ದವರಿಗೆ, ಅಂದರೆ ಬ್ಲಡ್ಡಲ್ಲಿ ಏನಾದರೂ ಸ್ವಲ್ಪ ಆಚೆ ಈಚೆ ಆದಾಗ ಜೋಮ್ ಬರ್ತದೆ ನಿಮಗೆ ಗೊತ್ತಾ, ಈಗ ಮಕ್ಕಳಿಗೂ ಕೂಡ ಜೋಮ್ ಬರುವಂಥದ್ದು, ಅಂಥದ್ದನ್ನು ತಡೆಯುವಂಥದ್ದು ಈ ಸಾಸಿವೆಯಲ್ಲಿ ಇದೆ ಅಂತಲೇ ಹೇಳ್ಬೋದು. ಅದು ಕಾಲಿನ ಪಾದಕ್ಕೆ ಹಚ್ಚಬೇಕು ಮಾತ್ರ, ಉಜ್ಜಬೇಕು ಸರಿಯಾಗಿ ಉಜ್ಜಿ, ಆಗ ಒಂದು ಕ್ಷಣಕ್ಕೆ ಅದು ಜೋಮು ನಿಲ್ಲುವಂಥದ್ದು. ಇದು ಮುಖ ಸೊಟ್ಟಗಾದವರಿಗೆ ಸಾಸಿವೆ ಎಣ್ಣೆ ಹಚ್ಚಿ ಮರ್ದನ ಮಾಡ್ತಾರೆ ಗೊತ್ತುಂಟಾ, ಅದು ಮ ಅದು ಇದ್ದವರಿಗೆ ಅಂದರೆ ಮುಖ ಎಲ್ಲ ಸೊಟ್ಟಗಾದವರಿಗೆ ಅಂಥದ್ದು ಅದು ಇದ್ದೇ ಇರ್ತದೆ ಅವರ ಮನೆಯಲ್ಲಿ. ಈ ಸಾಸಿವೆ ಎಣ್ಣೆಯ ಬಾಟಲು ಎಲ್ಲ ಸಾಸಿವೆಯಲ್ಲಿ ಎಷ್ಟು ಮದ್ದು ಇದು ಬರ್ತದೆ ಔಷಧದ್ದು, ಅದು ಪ್ರತಿಯೊಂದು ಕೂಡ ಅವರ ಮನೆಯಲ್ಲಿ ಇದ್ದಿರ್ತವೆ ಅಂತಲೇ ಹೇಳ್ಬೋದು. ಸಾಸಿವೆಯನ್ನು ಕುಟ್ಟಿ ಪುಡಿ ಮಾಡಿ ಸ್ವಲ್ಪ ಅಂದರೆ ಪ್ರಮಾಣದಲ್ಲಿ ದಿನನಿತ್ಯ ನೀಡಿದರೆ ಅದರದ್ದೊಂದು ರಿಸಲ್ಟು ತುಂಬಾ, ಅದರಲ್ಲಿ ಕೂಡ ಅವರೇ ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರೂ ಕೂಡ ತೆಗೆದುಕೊಳ್ಬೋದು. ಹಾಗೆ ಸಾಸಿವೆಯಲ್ಲಿ ಆ ಚರ್ಮ ರೋಗಕ್ಕೆ ತುಂಬಾ ರಿಸಲ್ಟ್ ಕೊಡ್ತವೆ ಅಂತ ಹೇಳ್ಬೋದು. ನಾವು ಅಡುಗೆಗಳಲ್ಲಿ ಎಷ್ಟು ಬಳಸ್ತೇವೆ ಅಲ್ವಾ, ಪ್ರತಿ ಒಂದು ಅಡುಗೆಯಲ್ಲೂ ಅಡುಗೆ ಒಂದು ರುಚಿ ಕೊಡುವಂಥದ್ದೇ ಈ ಸಾಸಿವೆ ಎಣ್ಣೆ ಅಂತಲೇ ಹೇಳ್ಬೋದು. ಅಂದರೆ ಸಾಸಿವೆನ ಒಗ್ಗರಣೆ ಕೊಟ್ಟಾಗ ಅದು ನಿಮಗೆ ಕರಿಬೇವು ಹಾಕಬೇಕು ಹೇಳಿಲ್ಲ, ಜಸ್ಟ್ ಒಂದು ನೀರಲ್ಲಿ ಇದು ಎಣ್ಣೆಯಲ್ಲಿ ಸಾಸಿವೆ ಹಾಕಿ ಒಂದು ಸಾಂಬಾರಿಗೆ ಒಗ್ಗರಣೆ ಕೊಟ್ಟಿದ್ರೆ ಎಷ್ಟೊಂದು ಪರಿಮಳ ಬರ್ತದೋ ಹಾಗೆ ದೇಹಕ್ಕೆ ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ನಿಮಗೆ ಇನ್ನೊಂದು ಗೊತ್ತಾ, ಡ್ರಿಂಕ್ಸ್ ಮಾಡ್ತಾರೆ. ಡ್ರಿಂಕ್ಸ್ ಮಾಡಿದ್ರು ಈಗ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ಡ್ರಿಂಕ್ಸ್ ಮಾಡೋದು ಒಂದು ಹ್ಯಾಬಿಟ್ ಮಾಡ್ಕೊಂಡಿದ್ದಾರೆ. ಎಂಜಾಯ್ಗೆ ಅಥವಾ ಮೋಜು ಮಸ್ತಿ ಅದಕ್ಕೆಲ್ಲ ಮಾಡ್ತಾರೆ. ನಿಮಗೇನಾದರೂ ಅವರ ಕೆಲವೊಂದು ಪೇರೆಂಟ್ಸ್ ತುಂಬಾ ನೋವು ಇಟ್ಕೊಳ್ತಾರೆ, ನನ್ನ ಮಕ್ಕಳು ಡ್ರಿಂಕ್ಸ್ ಮಾಡ್ತಾರಲ್ವ ಅಂತ, ದೊಡ್ಡಾದ ಮೇಲೆ ಏನು ಮಾಡ್ತಾರಾ, ಅಥವಾ ಪ್ರತಿಯೊಂದು ಮಕ್ಕಳು ಮಾಡಬೇಕಂತೇನಿಲ್ಲ, ಕೆಲವೊಂದು ಕೆಲಸಕ್ಕೆ ಹೋಗುವಂಥವ್ರು ಪ್ರತಿಯೊಬ್ಬರು ಅಂತಲೇ ಹೇಳ್ಬೋದು. ಸೊ ಅಂಥವರಿಗೆ ನಮಗೆ ಇಷ್ಟ ಇರೋದಿಲ್ಲ ಅವರು ಡ್ರಿಂಕ್ಸ್ ಮಾಡೋದು, ಅತಿಯಾಗಿ ಕುಡಿತಾರೆ ಅಂಥವರಿಗೆ, ಅವರಿಗೆ ನೀವು ಆ ಮದ್ಯ ಸೇವನೆ ಹೆಚ್ಚು ಮಾಡ ಮಾಡಬಾರ್ದು ಅನ್ನುವಂಥವರಿಗೆ ಎರಡು ಚಮಚ ಸಾಸಿವೆಯನ್ನು ಪುಡಿ ಮಾಡಿ ಅಥವಾ ಹಾಗೆಯೇ ಕಲಸಿ ನೀರಲ್ಲಿ ಕೊಟ್ಟದಾದರೆ ಜಸ್ಟ್ ಅವರು ಕುಡಿದದ್ದು ಆ ಕ್ಷಣಕ್ಕೆ ವಾಂತಿಯಾಗಿ ಅವ್ರಿಗೂ ಸರಿಯಾಗಿ ಬರ್ತಾರೆ. ಇದು ಒಂದು ಮಾಡಿ ನೋಡಿ, ನೋಡುವ ರಿಸಲ್ಟು ಬೇಗನೆ ನಿಮಗೆ ತೆಗೆಯುವಂಥದ್ದು. ಆದರೆ ನನಗೆ ಅನಿಸಿದ ಪಟ್ಟಿ ಮಟ್ಟಿಗೆ ಡ್ರಿಂಕ್ಸ್ ಮಾಡಿರುವವರು ನಾವು ಏನೇ ಕೊಟ್ಟದಾದರೂ ತೆಗೆದುಕೊಳ್ಳುವುದಿಲ್ಲ ಮಾತ್ರ. ಕೆಲವರಿಗೆ ಗೊತ್ತಿಲ್ಲದೆ ಇರುವವರಿಗೆ ಒಂದು ಗ್ಲಾಸ್ ನೀರಿನಲ್ಲಿ ಇದನ್ನು ಹಾಕಿಬಿಟ್ಟು ಕೊಟ್ಟು ನೋಡಿ, ಅವರಿಗೆ ಆ ಕ್ಷಣಕ್ಕೆ ಏನು ಕುಡ್ದಿರ್ತಾರಲ್ಲ ಅದು ಆಟೋಮೆಟಿಕಲಿ ಅದು ಆಚೆ ಬಂದು ಅವ್ರಿಗೇನೋ ಅದೊಂದು ಕುಡ್ದದ್ದು ಇನ್ನೂ ಕು ಏನೋ ಕು ಒಂದು ಕಂಟಿನ್ಯೂಸ್ ಆಗಿ ಮಾಡ್ತಾಯಿರಿ, ಆಗ ಅವರು ಮತ್ತೆ ಕುಡಿಯೇನೋ ನನಗೆ ವಾಮಿಟಿಂಗ್ ಆಗ್ತದೆ ಅಂತ ಹೇಳಿ ಕುಡಿಯೋದನ್ನು ನಿಲ್ಲಿಸುವ ಸಾಧ್ಯತೆ ತುಂಬಾ ಇದೆ ಅಂತಲೇ ಹೇಳ್ಬೋದು ಈ ಸಾಸಿವೆಯ ನೀರಿನಲ್ಲಿ. ಸೊ ಇದೊಂದು ಯಾರಿಗಾದರೂ ತುಂಬ ಈ ಡ್ರಿಂಕ್ಸ್ ಮಾಡೋದ್ರಲ್ಲಿ ತುಂಬ ಜನ ಫ್ಯಾಮಿಲಿ ಹಾಳಾಗಿದ್ದು ಇದೆ, ತುಂಬ ಜನ ಟೆನ್ಷನಲ್ಲಿರುವಂಥದ್ದಿದೆ, ತುಂಬಾ ಅದರದ್ದು ಅದು ನೋಡಿ ಇದ್ದವರಿಗೆ ಅಲ್ಲಿ ರೋಡಲ್ಲಿ ಎಲ್ಲ ನಾವು ನೋಡ್ತೇವೆ, ಅದು ಇನ್ನೊಬ್ಬರು ಮಾಡುವಾಗ ನಮಗೇನೆ ನಮ್ಗೆ ಬೇಸರ ಆಗ್ತದೆ, ಎಷ್ಟೊಂದು ಕುಡ್ಕೊಂಡು ಮಕ್ಕಳದು ಮರ್ಯಾದೆ ಹೋಗುವಂಥದ್ದು, ಕೆಲವರು ಓವರಾಗಿ ಮಾಡ್ತಾರೆ. ಸೊ ಅಂಥವರಿಗೆ ಇಂಥದ್ದೊಂದು ರಿಸಲ್ಟ್ ಮಾಡಿ ನೋಡಿ ಮಾತ್ರ ತುಂಬಾ ಉಪಯೋಗ ಆಗುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ಸಾಸಿವೆಯನ್ನು ನುಣ್ಣಗೆ ಅರಿತಾರೆ ಆಯಿತಾ, ನುಣ್ಣಗೆ ಅರೆದು ಅದನ್ನು ದೇಹಕ್ಕೆ ಹಚ್ಚಿಕೊಂಡು ಸ್ನಾನ ಮಾಡಿದ್ರೆ ಕೂಡ ಕುಷ್ಠರೋಗ ಅಂತ ನಿಮಗೆಲ್ರಿಗೂ ಗೊತ್ತಿರ್ಬೋದು, ಅದು ಕಜ್ಜಿ ಆಗಿರ್ಬೋದು, ಹುಳುಕಡ್ಡಿ, ಈ ಬೆವರು ಸಾಲೆಗೆ ನಾವೇನು ಬೆವರು ಪೌಡ್ರ್ ಹಾಕೊಳ್ತೇವಲ್ಲ, ಈ ಸಾಸಿವೆದು ಕೂಡ ನಮ್ಮ ಬಿಸಿ ನೀರಿಗೆ ಸ್ನಾನ ಮಾಡುವಾಗ ಅದಕ್ಕೊಂದು ಸ್ವಲ್ಪ ಕುಟ್ಟಿ ನೀರಿಗೆ ಹಾಕಿದರೂ ಕೂಡ ನಮ್ಮ ಸ್ಕಿನ್ನೆಲ್ಲ ತುಂಬಾ ಇದು ರಿಸಲ್ಟ್ ಬರುವಂಥದ್ದು ಇದರಲ್ಲಿದೆ. ಈ ಚರ್ಮ ರೋಗಕ್ಕೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಸಾಸಿವೆ ಎಣ್ಣೆಯನ್ನು ಇದೆಲ್ಲ ಕೂದಲಿಗೆ ತುಂಬ ಉಪಯೋಗ ಆಗುವಂಥದ್ದು, ಹಾಗೆ ಸೌಂದರ್ಯಕ್ಕೆ ಕೂಡ. ತಲೆಯಲ್ಲಿ ಹೇನು ಹೇನು ಯಾರಿಗೆ ಆಗ್ತದೆ, ಈಗ ಶ ಕೆಲಸಕ್ಕೆ ಹೋಗುವವರಿಗೆ ಅವರಿಗೆಲ್ಲ ಇರಲಿಕ್ಕಿಲ್ಲ, ಈಗ ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಒಬ್ಬರಿಂದ ಒಬ್ಬರಿಗೆ ತಲೆಯಿಂದ ತಲೆಗೆ ಹತ್ತಿಕೊಂಡಿರ್ತಲ್ಲ, ಅಂಥವರಿಗೆ ಈ ಸಾಸಿವೆ ಕಾಳನ್ನು ಸ್ವಲ್ಪ ಅರ್ದು ಬಿಟ್ಟಾದ್ರು ಏನಾದರೂ ಒಂದು ಹುಡಿ ಮಾಡಿ ಅವರ ಕೂದಲಿಗೆ ಹಚ್ಚೋದಾದರೆ ಈ ಹೇನುಗಳೇನಿರ್ತಾವಲ್ಲ ಅದು ಮತ್ತೆ ಬರೋದೇ ಇರೋ ಹಾಗೆ ತಡೆಗಟ್ತವೆ. ಅಂದರೆ ಅದರದ್ದೊಂದು ಸ್ಮೆಲ್ಲಿಗೆ ಹೇನು ಸ್ಪ್ರೆಡ್ ಆಗೋದು ಕೂಡ ಹತ್ತೋದಿಲ್ಲ ಅಂತಲೇ ಹೇಳ್ಬೋದು. ಈ ಸಾಸಿವೆ ಎಣ್ಣೆ ಗೋರಂಟಿ ತಲೆಗೆ ಹಚ್ಕೊಳ್ತಾರಲ್ಲ, ಸೊ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಈ ಸಾಸಿವೆ ನೀರಿನ ಬದಲು ಈ ಸಾಸಿವೆ ಎಣ್ಣೆಯನ್ನು ಮಿಕ್ಸ್ ಮಾಡಿಕೊಂಡು, ಇದು ಸ್ವಲ್ಪ ಸಾಸಿವೆ ಎಣ್ಣೆದು ಏನಂದರೆ, ನನಗೆ ಅಮ್ಮ ಹೇಳಿದ್ದು, ನಾನು ಕೊಡಿಸಿದಾಗ ಅಮ್ಮ ಹೇಳಿದರು ಸ್ವಲ್ಪ ಅದನ್ನು ತೆಗೆಯೋದು ಸ್ವಲ್ಪ ಕಷ್ಟ, ಬಿಸಿ ನೀರಲ್ಲಿ ತೆಗಿಬೇಕು, ಸ್ಮೆಲ್ ಒಂದು ಬಂದಿರ್ತವೆ ಅಷ್ಟೇ. ಆದರೆ ಅದು ಸ್ಮೆಲ್ ಅಂತ ನೀವು ಹಚ್ಚದೇ ಇರೋದಕ್ಕೆ ಹೋಗಬೇಡಿ. ಅದನ್ನು ಪ್ರತಿನಿತ್ಯ ಅಥವಾ ರಾತ್ರಿ ಮಲಗುವ ಮುನ್ನ ಹಚ್ಕೊಂಡು ಮಲಗಿ, ಕೈ ಕಾಲಿಗೆ ಆಗಿರ್ಬೋದು, ಮೈಗೆ ಆಗಿರ್ಬೋದು, ಸ್ನಾನಕ್ಕೆ ಆಗಿರ್ಬೋದು, ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೇನೆ. ಇದೇ ಇವತ್ತಿನ ವಿಡಿಯೋ.
ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೋದಕ್ಕಿಂತ ಹೆಚ್ಚಾಗಿ ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಈಗ ಚಿಕ್ಕ ಚಿಕ್ಕ ಮಕ್ಕಳು ಕುಡಿಯೋದು ತುಂಬಾ ತಂದೆ ತಾಯಿಗೆ ತುಂಬ ಟೆನ್ಷನ್, ಅದರದ್ದು ಟೆನ್ಷನ್ ಯಾರಿಗೂ ಬೇಡ ಅಲ್ವಾ? ಹೌದು, ಅಂಥವರೇನಾದರೂ ಎಡಿಕ್ಟ್ ಆಗ್ತಾರೆ, ಏನು ಸಂಸಾರದ ತಾಪತ್ರೆ ಇಲ್ಲ, ಏನೂ ಇಲ್ಲ. ಸಂಸಾರದ ತಾಪತ್ರೆ ನಾವು ಆ ಬಾರ್ ಹತ್ರ ಎಲ್ಲ ಹೋದಾಗ ಮಕ್ಕಳಿಂದ ಹಿಡಿದು ಎಷ್ಟೊಂದು ಜನ ನೋಡುವಾಗ ತುಂಬಾ ಬೇಸರ ಆಗ್ತದೆ. ಸೊ ಎಷ್ಟೊಂದು ತಾಯಂದಿರು ಕಷ್ಟಪಡ್ತಾರೆ, ಅಕ್ಕ ತಂಗಿಯಂದಿರು, ಅಣ್ಣ ತಂಗಿ ಎಷ್ಟೊಂದು ಇರುವಾಗ ಅದರದ್ದೊಂದು ಏನೋ ಗೊತ್ತಿಲ್ಲ, ಅದರದ್ದೊಂದು ಬೇಡ ಸವಾಸ ಅಂತ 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 ತುಂಬ ಜನರ ಸ ಮನೆ ಕೂಡ ಹಾಳಾಗಿದ್ದು ಈ ಡ್ರಿಂಕ್ಸಿಂದಲೇ ಅಂತ ಹೇಳ್ಬೋದು. ಅಂಥವರಿಗೆ ಇದನ್ನು ನೀರಿನಲ್ಲಿ ಹಾಕಿ ಕೊಡಿ, ಅವರು ಮತ್ತೆ ಮತ್ತೆ ಕುಡಿದಾಗ ಅವರು ವಾಮಿಟಿಂಗ್ ಆದಾಗ ಈ ಒಂದು ಕುಡಿತದಕ್ಕೆ ಒಂದು ಹಿಂದೇಟು ಹಾಕುವ ಸಾಧ್ಯತೆ ತುಂಬಾ ಇದೆ. ಯಾಕೇಳಿದರೆ ಅವರಿಗೆ ಕುಡಿದ ತಕ್ಷಣ ನನ್ನ ದೇಹಕ್ಕೇನೋ ಆಗ್ತಾ ಇದೆ ಅಂತ ಅದನ್ನು ಬಿಡುವ ಸಾಧ್ಯತೆ ತುಂಬಾ ಇದೆ. ಅವರು ಸ್ನೇಹಿತರೊಂದಿಗೆ ಆಗಿರ್ಬೋದು, ಎಂಜಾಯ್ಗೆ ಆಗಿರ್ಬೋದು, ಬರ್ತ್ಡೇ ಅಂತ ಹೇಳಿ ಅವರು ಎಡಿಕ್ಟ್ ಆಗಿದ್ದಾದರೆ ತಪ್ಪಿಸ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ನಮಸ್ಕಾರ.